ಅಡಕೆ ಲೋಕ ಕಾರ್ಯಕ್ರಮಕ್ಕೆ ಸ್ವಾಗತ. 2023ರ ಡಿಸೆಂಬರ್ ತಿಂಗಳ 19ನೇ ದಿನ ರಾಜ್ಯದ ವಿವಿಧ ಮಾರುಕಟ್ಟೆಗಳಲ್ಲಿ ದಾಖಲಾದ ಅಡಕೆ ದರ ಏನಿದೆ ಅಂತ ನೋಡೋಣ. shivamogga ಗೊರಬಲು ಕನಿಷ್ಠ ದರ 18,100, ಗರಿಷ್ಠ ದರ 40,388. ರಾಶಿ ಕನಿಷ್ಠ ದರ 36,499, ಗರಿಷ್ಠ ದರ 48,299. ಸಾಗರ ರಾಶಿ ಕನಿಷ್ಠ ದರ 41,899, ಗರಿಷ್ಠ ದರ 47,219. ಬಿಳಿಗೂಟು ಕನಿಷ್ಠ ದರ 24,051, ಗರಿಷ್ಠ ದರ 33,466. ಕೆಂಪುಗೋಟು ಕನಿಷ್ಠ ದರ 34,899, ಗರಿಷ್ಠ ದರ 34,899. ಚಾಲಿ ಕನಿಷ್ಠ ದರ 36,699, ಗರಿಷ್ಠ ದರ 37,549. ಸಿಪ್ಪೆಗೋಟು ಕನಿಷ್ಠ ದರ 6,851, ಗರಿಷ್ಠ ದರ 20,799. ಶಿರಸಿ ಬೆಟ್ಟೆ ಕನಿಷ್ಠ ದರ 39,289, ಗರಿಷ್ಠ ದರ 46,000. ರಾಶಿ ಕನಿಷ್ಠ ದರ 45,099, ಗರಿಷ್ಠ ದರ 47,609. ಬಿಳಿಗೋಟು ಕನಿಷ್ಠ ದರ 28,199, ಗರಿಷ್ಠ ದರ 35,699. ಕೆಂಪುಗೋಟು ಕನಿಷ್ಠ ದರ 33,721, ಗರಿಷ್ಠ ದರ 34,201. ಚಾಲಿ ಕನಿಷ್ಠ ದರ 37,009, ಗರಿಷ್ಠ ದರ 39,508. bhadravathi ರಾಶಿ ಕನಿಷ್ಠ ದರ 40,199, ಗರಿಷ್ಠ ದರ 48,179. ಚನ್ನಗಿರಿ ರಾಶಿ ಕನಿಷ್ಠ ದರ 46,899, ಗರಿಷ್ಠ ದರ 48,481. ಸಿದ್ದಾಪುರ ಚಾಲಿ ಕನಿಷ್ಠ ದರ 36,219, ಗರಿಷ್ಠ ದರ 33,699. ರಾಶಿ ಕನಿಷ್ಠ ದರ 43,869, ಗರಿಷ್ಠ ದರ 47,582. ಕೆಂಪುಗೋಟು ಕನಿಷ್ಠ ದರ 30,689, ಗರಿಷ್ಠ ದರ 32,469. ಬಿಳಿಗೋಟು ಕನಿಷ್ಠ ದರ 30,219, ಗರಿಷ್ಠ ದರ 33,699. ಇದು ಈ ದಿನದ ಮಾರುಕಟ್ಟೆಯ ದರ. ಇನ್ನಷ್ಟು ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ Kannada Medium 24x7.